ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಸರ್ಪನಕಟ್ಟೆ ಎಂಜಿಎಂ ಸಹಕಾರಿಯ ಹತ್ತನೆಯ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಪನ್ನ. ನಮ್ಮ ಸಹಕಾರಿ ಹಣಕಾಸು ಸಂಸ್ಥೆ ಯಶಸ್ಸಿನತ್ತ ಸಾಗುತ್ತಿದೆ, ಅಧ್ಯಕ್ಷ ಈರಪ್ಪ ಗರ್ಡಿಕರ್ ಹೇಳಿಕೆ. ಶ್ರೀ ಮಹಾಗಣಪತಿ-ಮಹಾಸತಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಸರ್ಪನಕಟ್ಟೆ ಸಹಕಾರಿಯ ಹತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ನಡೆಸಲಾಯಿತು. ಸಭೆಯನ್ನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಧುರೀಣರು ಹಾಗೂ ನಿಪುಣತೆಯನ್ನು ಪಡೆದಂತಹ ನಿವೃತ್ತ ಮ್ಯಾನೇಜರ್ ಆದ ಎಂಆರ್ ನಾಯ್ಕ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಸಹಕಾರಿ ಸಂಘದ ಅಧ್ಯಕ್ಷರಾದ ಈರಪ್ಪ ಮಂಜಪ್ಪ ಗರ್ಡಿಕರ್ ವಹಿಸಿದ್ದು, ಇವರು ಮಾತನಾಡುತ್ತಾ, ನಮ್ಮ ಸಹಕಾರಿ ಸಂಘವು ಯಶಸ್ಸಿನತ್ತ ಸಾಗುತ್ತಿದೆ. ಸಹಕಾರಿಯು ಡಿಸೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರಂದು ಪ್ರಾರಂಭವಾಗಿ ಹತ್ತು ವರ್ಷಗಳನ್ನು ಪೂರೈಸುತ್ತಿದ್ದು, ಪ್ರತಿ ವರ್ಷವೂ ಲಾಭ ಗಳಿಸುತ್ತಿದ್ದು, ಪ್ರಗತಿಯೊಂದಿಗೆ ಮುಂದುವರಿಯುತ್ತಿದೆ. ಪ್ರತಿಯೊಬ್ಬ ಸದಸ್ಯರ ಅಭ್ಯುದಯವೇ ನಮ್ಮ ಪರಮ ಉದ್ದೇಶವಾಗಿದೆ ಎಂದು ಹೇಳಿದರು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಎಂಜಿ ಅರುಣ್ಕುಮಾರ್, ನಿರ್ದೇಶಕರುಗಳಾದ ಶ್ರೀಮತಿ ಜ್ಯೋತಿ ನಾಯ್ಕ್, ಮಂಜುನಾಥ್ ನಾಯ್ಕ್, ಉದಯ್ ನಾಯ್ಕ್, ಸುರೇಶ್ ನಾಯ್ಕ್, ವಿಶ್ವನಾಥ್ ಶೆಟ್ಟಿ, ಶ್ರೀಮತಿ ಸವಿತಾ ನಾಯ್ಕ್, ಶ್ರೀಮತಿ ಆಶಾ ನಾಯ್ಕ್, ನಾಗಪ್ಪ ನಾಯ್ಕ್, ಈಶ್ವರ್ ಮೊಗೇರ್, ಮಾದೇವ ನಾಯ್ಕ್, ಜಗದೀಶ್ ನಾಯ್ಕ್, ಜಗದೀಶ್ ಗೊಂಡ, ನವನೀತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಹಿಂದಿನ ವಾರ್ಷಿಕ ಸರ್ವಸಾಧಾರಣ ಸಭೆಯ ನಡವಳಿಕೆಯನ್ನು ಮುಖ್ಯ ವ್ಯವಸ್ಥಾಪಕರಾದ ಕೃಷ್ಣ ಎಂ ನಾಯ್ಕ್ ಓದಿ ತಿಳಿಸಿದರು. ಪ್ರಧಾನ ಕಚೇರಿಯ ವ್ಯವಸ್ಥಾಪಕರಾದ ವಿಶ್ವನಾಥ್ ನಾಯ್ಕ್ ಕಾರ್ಯಕ್ರಮದಲ್ಲಿ ವಂದಿಸಿದರು. Karaavali Samaachaara news bureau.